ನಮಸ್ಕಾರ ಸ್ನೇಹಿತರೆ, ಕರ್ನಾಟಕ ಮ್ಯಾಟರ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಐಪಿಎಲ್ ಜಗತ್ತಿನಿಂದ ಒಂದು ಬಿಗ್ ಬ್ರೇಕಿಂಗ್ ನ್ಯೂಸ್. ನಮ್ಮೆಲ್ಲರ ನೆಚ್ಚಿನ ಕನ್ನಡಿಗರ ಹೃದಯ ಬಡಿತ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಬಗ್ಗೆ ಒಂದು ದೊಡ್ಡ ಸುದ್ದಿ ಕೇಳಿ ಬರ್ತಿದೆ. ಕೋಟ್ಯಂತರ ಅಭಿಮಾನಿಗಳ ಆರಾಧ್ಯ ತಂಡ ಅಂದ್ರೆ ಅದು ನಮ್ಮ ಆರ್‌ಸಿಬಿ. ಹದಿನೇಳು ವರ್ಷ ಪ್ರಶಸ್ತಿಯೇ ಗೆಲ್ಲದಿದ್ರೂ ಈ ತಂಡಕ್ಕಿದ್ದ ಕ್ರೇಜ್ ಕಡಿಮೆ ಏನಲ್ಲ. ಆದರೆ ಈ ಬಾರಿಯ ಐಪಿಎಲ್ನಲ್ಲಿ ಕಡೆಗೂ ಟ್ರೋಫಿ ಕನಸನ್ನ ನನಸಾಗಿಸಿಕೊಂಡಿದೆ. ಆದರೆ ಇಂಥ ಹೊತ್ತಲ್ಲೇ ಮದ್ಯದ ದೊರೆ Vijay Mallya ಕಟ್ಟಿದ ಈ ತಂಡ ಈಗ ಮಾರಾಟಕ್ಕಿದ್ಯಾ? ತಂಡವನ್ನ ಖರೀದಿಸಲು ಹೊರಟಿರೋದ್ಯಾರು? ಅಷ್ಟಕ್ಕೂ ಆರ್‌ಸಿಬಿ ಬೆಲೆ ಎಷ್ಟು? ಈ ಸುದ್ದಿಯ ಸಂಪೂರ್ಣ ಡೀಟೇಲ್ಸ್ ಅನ್ನ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ ಕರ್ನಾಟಕ ಮ್ಯಾಟರ್ಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಹೌದು, ನೀವು ಕೇಳಿದ್ದು ನಿಜ. ಮೂಲಗಳ ಪ್ರಕಾರ ಜಾಗತಿಕ ದೈತ್ಯ ಮದ್ಯ ತಯಾರಿಕಾ ಕಂಪನಿ Diageo ಆರ್‌ಸಿಬಿ ತಂಡವನ್ನ ಮಾರೋದಿಕ್ಕೆ ಹೊರಟಿದೆ. ತಂಡದಲ್ಲಿರುವ ತನ್ನ ಸಂಪೂರ್ಣ ಪಾಲನ್ನ ಮಾರಾಟ ಮಾಡಲು ಬ್ರಿಟನ್ ಕಂಪನಿ ಮುಂದಾಗಿದೆ. ಅಷ್ಟೇ ಅಲ್ಲ, ಈ ಮಾರಾಟದಲ್ಲಿ ಬರೋಬ್ಬರಿ ಎರಡು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಹದಿನೇಳು ಸಾವಿರದ ಏಳ್ನೂರು ಕೋಟಿ ರೂಪಾಯಿಗಳ ಬೃಹತ್ ಮೊತ್ತವನ್ನ ನಿರೀಕ್ಷಿಸಲಾಗ್ತಿದೆ. ಕೆಲವು ಮೂಲಗಳು ಈ ಮೊತ್ತ ಎಂಟರಿಂದ ಹತ್ತು ಸಾವಿರ ಕೋಟಿ ಇರಬಹುದು ಅಂತಲೂ ಹೇಳ್ತಾ ಇದೆ. ಎಷ್ಟೇ ಆದ್ರೂ ಇದು ಐಪಿಎಲ್ ಇತಿಹಾಸದಲ್ಲೇ ಅತಿ ದೊಡ್ಡ ಫ್ರಾಂಚೈಸಿ ಡೀಲ್ ಆಗುವ ಎಲ್ಲ ಸಾಧ್ಯತೆಗಳಿವೆ. ಹಾಗಾದ್ರೆ ನಮ್ಮ ಆರ್ಸಿಬಿಯನ್ನ ಖರೀದಿಸಲು ಮುಂದೆ ಬಂದಿರೋರು ಯಾರು? ಈ ರೇಸ್ನಲ್ಲಿ ಸೀರಮ್ ಇನ್ಸ್ಟಿಟ್ಯೂಟ್ನ ಮುಖ್ಯಸ್ಥ ಅದಾರ್ ಪೂನಾವಾಲಾ ಅವರ ಹೆಸರು ಮುಂಚೂಣಿಯಲ್ಲಿದೆ. ಪೂನಾವಾಲಾ ಅವರಲ್ಲದೆ ಇನ್ನೂ ಕೆಲವು ಪ್ರಮುಖರು ಆರ್‌ಸಿಬಿ ಖರೀದಿಗೆ ಆಸಕ್ತಿ ತೋರಿಸಿದ್ದಾರೆ. ಆದರೆ ಖರೀದಿದಾರರು ತಂಡದ ಒಂದಿಷ್ಟು ಷೇರು ಖರೀದಿಸೋ ಬದಲು ಸಂಪೂರ್ಣ ಮಾಲೀಕತ್ವವನ್ನು ಪಡೆಯಲು ಉತ್ಸುಕರಾಗಿದ್ದಾರೆ. ಈ ಇಡೀ ವ್ಯವಹಾರದ ಸಲಹೆಗಾಗಿ ಜಾಗತಿಕ ಇನ್ವೆಸ್ಟ್ಮೆಂಟ್ ಬ್ಯಾಂಕ್ ಸಿಟಿ ಬ್ಯಾಂಕ್ ನೇಮಕ ಮಾಡಲಾಗಿದೆ. ಈ ಬಗ್ಗೆ ಮಾಧ್ಯಮಗಳು ಡಿಯಾಜಿಯೋ ವಕ್ತಾರರನ್ನ ಸಂಪರ್ಕಿಸಿದಾಗ ನಾವು ಮಾರುಕಟ್ಟೆಯ ಊಹಾಪೋಹಗಳಿಗೆ ಪ್ರತಿಕ್ರಿಯಿಸೋದಿಲ್ಲ ಅಂತ ಹೇಳಿ ಜಾರಿಕೊಂಡಿದ್ದಾರೆ. ಅದಾರ್ ಪೂನಾವಾಲಾ ಕೂಡ ಈ ಬಗ್ಗೆ ಮಾತನಾಡಲು ನಿರಾಕರಿಸಿದ್ರು. ಆದರೆ ಇದೀಗ ಹೊಸ ಟ್ವೀಟ್ ಮಾಡಿರುವ ಅದಾರ್ ಪೂನಾವಾಲಾ ಸರಿಯಾದ ಮೌಲ್ಯಮಾಪನದಲ್ಲಿ ಆರ್‌ಸಿಬಿ ಒಂದು ಉತ್ತಮ ತಂಡ ಅಂತ ಹೇಳಿ ಡೀಲ್ ಬಗ್ಗೆ ಕುತೂಹಲ ಹೆಚ್ಚಿಸಿದ್ದಾರೆ. ಇತ್ತೀಚೆಗೆ ಡಿಯಾಜಿಯೋ ಇಂಡಿಯಾದ ಎಂಡಿ ಮತ್ತು ಸಿಇಒ ಆದ ಪ್ರವೀಣ್ ಸೋಮೇಶ್ವರ್ ಕೂಡ ಒಂದು ಮಾತು ಹೇಳಿದ್ರು. ಆರ್‌ಸಿಬಿ ಒಂದು ಅತ್ಯುತ್ತಮ ಬಿಸ್ನೆಸ್, ಆದ್ರೆ ಅದು ಡಿಯಾಜಿಯೋಗೆ ಅಷ್ಟೇನು ಪ್ರಮುಖವಲ್ಲದ ವ್ಯವಹಾರ ಅಂತ ಹೇಳಿಕೆ ನೀಡಿದ್ರು. ಇವೆಲ್ಲ ಮಾರಾಟದ ಸುದ್ದಿಗೆ ಮತ್ತಷ್ಟು ಪುಷ್ಟಿ ನೀಡಿವೆ. ಆರ್‌ಸಿಬಿ ಮಾರಾಟದ ಸುದ್ದಿ ಇದೇ ಮೊದಲೇನೂ ಅಲ್ಲ. ಇತ್ತೀಚೆಗಷ್ಟೇ ಗುಜರಾತ್ ಟೈಟನ್ಸ್ ತಂಡದ ಶೇಕಡ ಅರವತ್ತೇಳರಷ್ಟು ಪಾಲನ್ನ ಟೊರೆಂಟ್ ಗ್ರೂಪ್ ಖರೀದಿಸಿತ್ತು. ಆ ಡೀಲ್ನಲ್ಲಿ ಗುಜರಾತ್ ತಂಡಕ್ಕೆ ಸುಮಾರು ಏಳು ಸಾವಿರದ ಐನೂರು ಕೋಟಿ ರೂಪಾಯಿಗಳ ಬೆಲೆ ಕಟ್ಟಲಾಗಿತ್ತು.
ಈಗ ಆರ್‌ಸಿಬಿ ಮಾರಾಟದ ಸುದ್ದಿ ಹೊರಬಿದ್ದಿದೆ. ಐಪಿಎಲ್ ಫ್ರಾಂಚೈಸಿಗಳ ಮೌಲ್ಯ ಎಷ್ಟೊಂದು ಹೆಚ್ಚಾಗಿದೆ ಅನ್ನೋದಕ್ಕೆ ಇದು ದೊಡ್ಡ ಸಾಕ್ಷಿಯಾಗಿದೆ. ಈ ಎಲ್ಲ ಬೆಳವಣಿಗೆಗಳ ಬಗ್ಗೆ ಐಪಿಎಲ್ನ ಮೊದಲ ಕಮಿಷನರ್ Lalit Modi ಕೂಡ ಪ್ರತಿಕ್ರಿಯಿಸಿದ್ದಾರೆ. ಐಪಿಎಲ್ Franchise ಮಾರಾಟದ ಬಗ್ಗೆ ಬಹಳ ದಿನಗಳಿಂದ ವದಂತಿಗಳು ಹರಿದಾಡ್ತಾ ಇವೆ. ಈಗ ಮಾಲೀಕರು ಅಂತಿಮವಾಗಿ ಅದನ್ನ ಮಾರಾಟ ಮಾಡಲು ನಿರ್ಧರಿಸಿದಂತಿದೆ. ಆರ್‌ಸಿಬಿಗೆ ಇರುವ ಅಪಾರ ಅಭಿಮಾನಿ ಬಳಗ ಮತ್ತು ಉತ್ತಮ ನಿರ್ವಹಣೆಯನ್ನ ನೋಡಿದ್ರೆ ಯಾವುದೇ ದೊಡ್ಡ ಜಾಗತಿಕ ಕಂಪನಿ ಕೂಡ ಇದನ್ನ ಖರೀದಿಸಲು ತುದಿಗಾಲಲ್ಲಿ ನಿಲ್ಲುತ್ತೆ ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಡೀಲ್ ಖಂಡಿತವಾಗಿಯೂ ಐಪಿಎಲ್ನಲ್ಲಿ ಹೊಸ ಮೌಲ್ಯಮಾಪನದ ದಾಖಲೆ ಬರೆಯಲಿದೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಆರ್‌ಸಿಬಿಗೆ ಹೊಸ ಮಾಲೀಕರು ಬರುವ ಸಾಧ್ಯತೆ ಹೆಚ್ಚಾಗಿದೆ. ಒಂದು ವೇಳೆ ಈ ಎರಡು ಬಿಲಿಯನ್ ಡಾಲರ್ನ ಡೀಲ್ ನಿಜವಾದ್ರೆ ಇದು ಐಪಿಎಲ್ನ ಸ್ವರೂಪವನ್ನೇ ಬದಲಿಸಲಿದೆ ಮತ್ತು ಜಾಗತಿಕ ಕ್ರೀಡಾ ಲೀಗ್ಗಳಲ್ಲಿ ಐಪಿಎಲ್ನ ಸ್ಥಾನವನ್ನ ಮತ್ತಷ್ಟು ಗಟ್ಟಿ ಮಾಡಲಿದೆ. ಹಾಗಾದ್ರೆ ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಅದಾರ್ ಪೂನಾವಾಲಾ ಆರ್‌ಸಿಬಿಗೆ ಸರಿಯಾದ ಮಾಲೀಕರ ಅಥವಾ ಬೇರೆ ಯಾರು ಖರೀದಿಸಿದ್ರೆ ಚೆನ್ನಾಗಿರುತ್ತೆ? ನಿಮ್ಮ ಅನಿಸಿಕೆಗಳನ್ನ ಕೆಳಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.